ಹಾಯ್, ಎಲ್ರಿಗೂ ನಮಸ್ಕಾರ. Easy peasy Aduge ಚಾನಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಟೇಸ್ಟಿಯಾದಂಥ ಹೆಲ್ದಿಯಾದಂಥ ಒಂದು ಅಕ್ಕಿ ಉಸಲಿ ಮಾಡೋದು ಹೇಗೆ ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ಸಾಮಾನ್ಯವಾಗಿ ಬಾತು ಆಮೇಲೆ ಪಲಾವ್ ಎಲ್ಲ ಸ್ಪೈಸಿ ಆಗಿ ಮಾಡ್ತೀವಿ. ಇದು ತುಂಬ ಮೈಲ್ಡಾಗಿರುತ್ತೆ, ತುಂಬ ಹೆಲ್ದಿ ಕೂಡ. ಇದನ್ನು ಒಂದು ಸರಿ ಮಾಡಿ ತರಕಾರಿ ಎಲ್ಲ ಉಪಯೋಗಿಸಿ ಮಾಡೋದ್ರಿಂದ ತುಂಬ ಹೆಲ್ತ್ ಬೆನಿಫಿಟ್ ಸಿಗುತ್ತೆ. ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮೊದಲಿಗೆ ಒಂದು ಕುಕ್ಕರ್ನ ಇಟ್ಟಿದ್ದೀನಿ, ಅದಕ್ಕೆ ಆಯಿಲ್ ಹಾಕ್ತಾಯಿದ್ದೀನಿ. ಸುಮಾರೊಂದು 3ರಿಂದ 4 ಸ್ಪೂನ್ ಆಗೋಷ್ಟು ನಾನು ಆಯಿಲ್ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದೆರಡು ಸ್ಪೂನಷ್ಟು ಬೆಣ್ಣೆ ಕಾಯಿಸಿದ ತುಪ್ಪ ಹಾಕ್ಕೊತಾ ಇದ್ದೀನಿ. ಇದು ನಾವು ಉಪ್ಪಿಟ್ಟು ಮಾಡ್ತೀವಲ್ಲ ಅದೇ ಥರ, ಆದರೆ ರೈಸಲ್ಲಿ ಮಾಡೋ ಅಂಥದ್ದು. ಇದು ಬೆಳಗಿನ ತಿಂಡಿಗೂ ಬಾಕ್ಸ್ ತೊಗೊಂಡೋಗ್ಲಿಕ್ಕೆ ಎಲ್ಲ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಮಧ್ಯಾಹ್ನಕ್ಕೆ ಬಾಕ್ಸ್ ಕೊಡೋಕ್ಕೆ ಚೆನ್ನಾಗಿರುತ್ತೆ. ಜೊತೆಗೆ ತರಕಾರಿ ಎಲ್ಲ ಇರುತ್ತಲ್ಲ, ತುಂಬ ಹೆಲ್ದಿಯಾಗಿರುತ್ತೆ. ನಾವು ಮೆಂತ್ಯ ಮತ್ತು ಹೆಸರುಬೇಳೆ ತರಕಾರಿ ಎಲ್ಲನೂ ಉಪಯೋಗಿಸಿ ಮಾಡುವಂಥ ಅಕ್ಕಿ ಉಸಲಿ ಹೇಗೆ ಮಾಡೋದು ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ಎಣ್ಣೆ ಕಾಯ್ದಿದೆ. ಈಗ ಇದಕ್ಕೆ ನಾನು ಸಾಸಿವೆ ಹಾಕ್ತಾಯಿದ್ದೀನಿ ನೋಡಿ. ಈಗ ಜೀರಿಗೆ ಹಾಕ್ತಾಯಿದ್ದೀನಿ, ಉದ್ದಿನ ಕಾಳು ಹಾಕ್ತಾಯಿದ್ದೀನಿ, ಜೊತೆಗೆ ಕಡಲೆ ಬೇಳೆ ಹಾಕ್ತಾಯಿದ್ದೀನಿ. ನಾವು ಉಪ್ಪಿಟ್ಟಿಗೆ ಏನು ಹಾಕ್ತೀವಿ ಅದೆಲ್ಲ ಹಾಕೊಳ್ಳೋವಂಥದ್ದು. ಎಕ್ಸ್ಟ್ರಾ ಅಂದರೆ ನೋಡಿ ಮೆಂತ್ಯ ಕಾಳು ಹಾಕ್ಕೊತಾ ಇದ್ದೀನಿ. ಯಾವುದೇ ಕಹಿ ಬರಲ್ಲ, ತುಂಬ ಚೆನ್ನಾಗಿರುತ್ತೆ. ಈ ಹಂತದಲ್ಲಿ ಸ್ವಲ್ಪ ಹೆಸರುಬೇಳೆ, ಒಂದು ಅರ್ಧ ಬಟ್ಲಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಎಲ್ಲನೂ ಕೆಂಪಗಾಗೋವರೆಗೆ ಹುರ್ಕೊಳ್ಳೋಣ. ನೋಡಿ, ಇದು ಹಸಿಮೆಣಸಿಕಾಯಿ, ಶುಂಠಿ ಮತ್ತು ಬೆಳ್ಳುಳ್ಳಿ ಇದನ್ನು ತರ್ತರಿಯಾಗಿ ಮಿಕ್ಸಿಲಿ ಹಾಕ್ಕೊಂಡಿದ್ದೀನಿ. ಕತ್ತರಿಸಿ ಕೂಡ ಹಾಕ್ಕೊಳ್ಬೋದು. ನಾನು ಮಿಕ್ಸಿಲಿ ರುಬ್ಬಿದ್ದೀನಿ, ಇದನ್ನು ಹಾಕ್ಕೊತಿದ್ದೀನಿ. ಜೊತೆಗೆ ಸ್ವಲ್ಪ ಈರುಳ್ಳಿ ಹಾಕೋತಾ ಇದ್ದೀನಿ.
ನಾನು ಸಣ್ಣದಾಗಿ ಕೋಸು, ಟೊಮೊಟೊ, ಆಮೇಲೆ ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ ಈಗ. ನಿಮ್ಮ ಹತ್ರ ಏನು ತರಕಾರಿ ಇದೆ ಎಲ್ಲ ಹಾಕ್ಕೊಳ್ಬೋದು. ಬೇಕು ಅಂದರೆ ಬರೀ ಬೀನ್ಸ್, ಕ್ಯಾರೆಟೇ ಹಾಕ್ಕೋಬೋದು. ನಾನು ಸ್ವಲ್ಪ ತರಕಾರಿ ಎಲ್ಲ ಜಾಸ್ತಿ ಹಾಕಿ ಮಾಡ್ತಾಯಿದ್ದೀನಿ. ಜೊತೆಗೆ ಟೊಮೊಟೊ ಕೂಡ ಹಾಕ್ಕೊತಾ ಇದ್ದೀನಿ. ಸುಮಾರು 2 ಟೊಮೊಟೊ ಅಷ್ಟು ಕಟ್ ಮಾಡಿದ್ದೀನಿ ಸಣ್ಣದಾಗಿ. ಉಪ್ಪಿಟ್ಟಷ್ಟು ತೀರಾ ಸಣ್ಣಗೆ ಕಟ್ ಮಾಡಬೇಡಿ, ಸ್ವಲ್ಪ ದಪ್ಪಗೆ ಇರಲಿ. ಯಾಕಂದರೆ ಇದು ಅಕ್ಕಿಲಿ ಬೇಯೋದ್ರಿಂದ, ನಾವು Rice ಹಾಕಿ ನೀರು ಹಾಕಿ ಕೂಗ್ಸೋದ್ರಿಂದ ಸ್ವಲ್ಪ ದಪ್ಪಕ್ಕಿದ್ರೂ ಓಕೆ. ಇಲ್ಲಿ ನೋಡಿ, ನಾನು ಸುಮಾರು ಒಂದು ಲೋಟದಷ್ಟು ಅಕ್ಕಿನ ತೊಳೆದು ನೆನೆಸಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಎಲ್ಲ ಸಾಮಗ್ರಿನೂ ಹಾಕಿ ಕುಕ್ಕರ್ಲಿ ಹಾಕಿ ಇದು ಮಾಡಿ ನೋಡಿ, ಫ್ರೆಶ್ ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಕಾಯಿ ತುರಿ, ಕೊಬ್ಬರಿ ತುರಿ ಏನು ಬೇಕಾದರೂ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾವು ಉಪ್ಪಿಟ್ಟಿಗೆ ಹಾಕ್ತೀವಲ್ಲ ಅದೇನೆ. ಜೊತೆಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಈಗಲೇ ಹಾಕ್ಬಿಡ್ತೀನಿ, ಮೇಲೆ ಸ್ವಲ್ಪ ಹಾಕ್ಕೊಳ್ತೀನಿ. ಸಾರಿ, ಜೊತೆಗೆ ಅರಿಶಿನ ಹಾಕ್ತಾಯಿದ್ದೀನಿ. ಈ ಹಂತದಲ್ಲಿ ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ.
ಬಿಸಿ ನೀರನ್ನ ಹಾಕ್ಕೊತಾ ಇದ್ದೀನಿ. ನೀರು ಕಾಯಿಸಿದ್ದೆ. ಒಂದು ಲೋಟ ಅಕ್ಕಿ ಜೊತೆಗೆ ಹೆಸರುಬೇಳೆ ಕೂಡ ಹಾಕಿದ್ನಲ್ಲ, ಅದಕ್ಕೆ 2.5 ಲೋಟ ನೀರು ಹಾಕಿದ್ದೀನಿ. ಈ ಹಂತದಲ್ಲಿ ಉಪ್ಪು ಸಾಕ ನೋಡ್ಬಿಡಿ, ಪರ್ಫೆಕ್ಟ್. ಈ ಹಂತದಲ್ಲಿ ಕುಕ್ಕರ್ ಮುಚ್ಚಿ ಒಂದೇ ವಿಷಲ್ ಕೂಗಿದ್ರೆ ಸಾಕು. ಕುಕ್ಕರ್ ಕೂಲಾಗಿದೆ ನೋಡಿ, ಫಸ್ಟ್ ಕ್ಲಾಸಾಗಿ ಅಕ್ಕಿ ಉಸಲಿ ರೆಡಿಯಾಗಿದೆ. ನೋಡಿ, ತುಂಬ ಹೆಲ್ದಿಯಾದಂಥ ಅಕ್ಕಿ ಉಸಲಿ ರೆಡಿಯಾಗಿದೆ. ಅಕ್ಕಿ ಉಸಲಿ ನಮಗೆ ಸ್ಪೈಸಿ ತಿಂದು ಬೇಜಾರಾದಾಗ ಮಾಡಿದಾಗ ಇದನ್ನು ತಗೊಳ್ಳೋದ್ರಿಂದ ಮಾಡೋದ್ರಿಂದ ಹೆಲ್ತ್ ವೈಸು ಭಾಳ ಒಳ್ಳೆಯದು. ಮೆಂತ್ಯ ಆಮೇಲೆ ಹೆಸರುಬೇಳೆ ಎಲ್ಲ ಉಪಯೋಗಿಸಿರೋದ್ರಿಂದ ತುಂಬ Healthy food ಅನ್ಸ್ಕೊಳ್ಳುತ್ತೆ. ಮಾಡಿ ನೋಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ ತಿಳಿಸಿ. ಮನೇಲಿ ನೀವು ಕೂಡ ಟ್ರೈ ಮಾಡಿ.
ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.
Thank you.
Thank you.